Hi friends, welcome to my show. Friends, ಇವತ್ತು ನಿಮಗೆ ತುಂಬಾ ಈಸಿಯಾಗಿ ಮನೆಯಲ್ಲಿ Bakery ಶೈಲಿಯಲ್ಲಿ Badusha ಹೇಗೆ ಮಾಡೋದಂತ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಈಸಿ ಮಾಡೋದಕ್ಕೆ, ನಿಮಗೆ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಇದು ಒಂದು ಸಲ ನೀವು ಟ್ರೈ ಮಾಡಿರಿ, ಮಾರನೇ ದಿನ ನೀವು ಟ್ರೈ ಮಾಡಿ ನೋಡಿ, 100% ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸರಿಯಾಗಿ ನಿಮಗೆ ಮಾಡೋಕ್ಕೆ ಬರುತ್ತೆ. ಅಷ್ಟೊಂದು ಈಸಿಯಾಗಿ ನಾನು ನಿಮಗೆ Badusha ಮಾಡೋದು ತೋರಿಸ್ತಾ ಇದ್ದೀನಿ. ಇಷ್ಟು ದಿನ ನೀವು ಟ್ರೈ ಮಾಡಿರ್ಬೋದು, ಏನೋ ಒಂದು ಮಿಸ್ಟೇಕ್ ಆಗಿರ್ಬೋದು, ಆದರೆ ಈ ವಿಡಿಯೋದಲ್ಲಿ ಮಾತ್ರ ಮಿಸ್ಟೇಕ್ ಆಗೋದಿಲ್ಲ ಫ್ರೆಂಡ್ಸ್. ಅಷ್ಟೊಂದು ಸರಿಯಾಗಿ ನಾನು ತೋರಿಸ್ತಾ ಇದ್ದೀನಿ. ಒಂದೇ ಒಂದು ಕೆಲಸ ಮಾಡಬೇಕು, ನೀವು ವಿಡಿಯೋನ ಕೊನೆವರೆಗೂ ನೋಡಬೇಕು. ಯಾಕಂದರೆ ಇದು ಸ್ವಲ್ಪ ಸ್ವಲ್ಪ ಸ್ಕಿಪ್ ಮಾಡಿ ನೋಡಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ, Badusha ಹಾಳಾಗೋ ಚಾನ್ಸಸ್ ಇದೆ. ಹಾಗಾಗಿ ನೀವು ಕೊನೆವರೆಗೂ ಈ ವಿಡಿಯೋ ನೋಡಿದ್ರೆ ನಿಮ್ಮ ಪಕ್ಕ ನಾನು 100% ಹೇಳ್ತೇನೆ, ನೀವು ಸರಿಯಾಗಿ ವಿಧಾನ ಮಾಡೋದಲ್ಲಿ ಸರಿಯಾಗಿ ನೀವು ಬಾದುಷಾನ ಮಾಡೋದನ್ನು ಕಲಿತೀರ. ಬನ್ನಿ ಫ್ರೆಂಡ್ಸ್, ಇವಾಗ ನಾವು ಶುರು ಮಾಡೋಣ. ಫ್ರೆಂಡ್ಸ್, ನಾವು Badusha ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ನಾವು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾನು Badusha ಮಾಡೋದಕ್ಕೆ 1 1/4 ಕಪ್ಪು ಮೈದಾನ ಬಳಸ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು 1 1/4 ಕಪ್ಪು ಮೈದಾ ಬಳಸಿದ್ದೀನಿ. ಅದಕ್ಕೆ ಕಪ್ಪು ನಿಮ್ಮ ಕಡೆ ಇಲ್ಲ ಅಂತಂದರೆ ನೀವು 250 ಗ್ರಾಮು ಮೈದಾ ಬಳಸಬೇಕು ಫ್ರೆಂಡ್ಸ್. ಅದು ಕರೆಕ್ಟ್ ಅಳತೆ. ಅದು ಯಾವುದೇ ಕಾರಣಕ್ಕೂ ಅಳತೆ ಮಾತ್ರ ಚೇಂಜ್ ಆಗಬಾರ್ದು, ಸರಿಯಾದ ಅಳತೆ ಇದ್ದರೆ ಕರೆಕ್ಟಾಗಿ ಬರುತ್ತೆ. ಇದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, Badusha ತುಂಬಾ ಸಾಫ್ಟಾಗಿ ಉಬ್ಕೊಂಡು ಬರೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಬೇಕಿಂಗ್ ಪೌಡರ್ನ ಹಾಫ್ ಟೀ ಸ್ಪೂನ್ ನಾನು ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಇದನ್ನು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಥರ ಓಪನ್ ಮಾಡಿಬಿಟ್ಟು ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು 1/4 ಕಪ್ಪು ಆಯಿಲ್ ತೊಗೊಂಡಿದ್ದೀನಿ. ನೀವು ಬೇಕಾದರೆ ತುಪ್ಪ ಕೂಡ ಹಾಕ್ಕೋಬೋದು. ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಕೂಡ ಸಾಫ್ಟಾಗಿ ಬರುತ್ತೆ. ನಾನಿಲ್ಲಿ 1/4 ಕಪ್ಪು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. 1/4 ಕಪ್ಪು ನಾನು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ನೀರು ತೊಗೊಳ್ತಾ ಇದ್ದೀನಿ. ಆಮೇಲೆ ನೋಡಿಕೊಂಡು ನೀವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಅದಕ್ಕೆ ಬರೋದಕ್ಕೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಮಗೆ ಸ್ವಲ್ಪ ನೀರು ಬೇಕಾಗುತ್ತೆ. ಹಾಗಂತ ಹೇಳ್ಬಿಟ್ಟು ನೀವು ಜಾಸ್ತಿ ಹಾಕ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಇದನ್ನು ನಾವು ಜಾಸ್ತಿ ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಆವಾಗಲೇ ಮಿಕ್ಸ್ ಮಾಡಿ ಆವಾಗಲೇ ನಾವು ಮಾಡ್ಕೋಬೋದು. ಹಾಗಂತೇಳಿ ಜಾಸ್ತಿ ಮಿದಿಯೋದೆಲ್ಲ ಮಾಡಬೇಡಿ, ಸಾಫ್ಟಾಗಿ ಮಿಕ್ಸ್ ಮಾಡಿ ಸಾಕು.
ಸಾಫ್ಟಾಗಿ ಮಿಕ್ಸ್ ಮಾಡೋದ್ರಿಂದ ನಮಗೆ ಒಳ್ಳೆ ಚೆನ್ನಾಗಿ ಲೇಯರ್ ಬರುತ್ತೆ Badusha. ಹಾಗಾಗಿ ಜಾಸ್ತಿ ಮಿಕ್ಸ್ ಮಾಡಿದರೆ ಆ ಲೇಯರ್ಗಳೆಲ್ಲ ಬರೋದಿಲ್ಲ, ಸಾಫ್ಟಾಗಿ ಆಗೋದಿಲ್ಲ. ಹಾಗಾಗಿ ಜಾಸ್ತಿ ಹಿಟ್ಟನ್ನು ಮಿದಿಯೋಕ್ಕೆ ಹೋಗಬೇಡಿ, ಸ್ವಲ್ಪ ಜಸ್ಟ್ ಮಿದ್ರೆ ಸಾಕು. ನೋಡಿ ಇಲ್ಲಿ ಈ ಥರ ಕಾಣಿಸ್ತಾ ಇದೆಯಲ್ಲ, ಇದು ಆಲ್ರೆಡಿ ಸಾಫ್ಟ್ ಆಗಿದೆ. ಇವಾಗ ನಾವು Badusha ಮಾಡ್ಕೊಳ್ಳೋಕ್ಕೆ ನೆಕ್ಸ್ಟ್ ಏನು ಮಾಡ್ಕೋಬೇಕಂದ್ರೆ ನಾವು ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ಇದು ಒಂದು ಕಡೆ ಸೈಡಿಗೆ ಇಟ್ಕೊಳ್ಳೋಣ ಫ್ರೆಂಡ್ಸ್. ಈಗ ಸಕ್ಕರೆ ಪಾಕ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ ಫ್ರೆಂಡ್ಸ್. ಇವಾಗ ನಾವು ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಈಗ ಆಲ್ರೆಡಿ ನಾನು ಪಾತ್ರೆ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ 1 ಕಪ್ಪು ಸಕ್ಕರೆ ಯೂಸ್ ಮಾಡ್ತಾಯಿದ್ದೀನಿ. 1 ಕಪ್ಪು ಸಕ್ಕರೆಗೆ ಅರ್ಧ ಕಪ್ ನೀರನ್ನು ಬಳಸ್ತಾ ಇದ್ದೀನಿ ಇಲ್ಲಿ. ಇದು ನಾವು ಒಂದೇಳೆ ಪಾಕ ಬರೋವರೆಗೂ ನಾವು ರೆಡಿ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಇದಕ್ಕೆ ನಾನು ಸ್ವಲ್ಪ ರೋಸ್ ವಾಟರ್ ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಮಗೆ Bakery ಲಿ ಸಿಗುತ್ತಲ್ಲ Badusha, ಅದೇ ಥರನೇ ನಮಗೆ ಫ್ಲೇವರ್ ಬರುತ್ತೆ ಇದು ತಿನ್ನುವಾಗ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ರೋಸ್ ವಾಟರ್ ಬಳಸ್ತಾ ಇದ್ದೀನಿ ಫ್ರೆಂಡ್ಸ್ ಇಲ್ಲಿ.
पानी पानी ऐसा करो।
ಹಾಗೆಯೇ ಸ್ವಲ್ಪ ನಾನು ಕಲರ್ ಚೆನ್ನಾಗಿ ಬರೋದಕ್ಕೆ, ನೀವು Bakery ಲಿ ನೋಡಿರ್ಬೋದು ಸ್ವಲ್ಪ ಕಲರ್ ಇರುತ್ತೆ ಬಾದುಷಾಗೆ, ಕಲರ್ ಬರೋದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಇಲ್ಲಿ ಕಲರ್ ಯೂಸ್ ಮಾಡ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಫುಡ್ ಕಲರ್ನ Badusha ಚೆನ್ನಾಗಿ ಕಾಣೋದಕ್ಕೆ ಮಾತ್ರ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ನಿಮ್ಗೆ ಬೇಕಾದರೆ ಯೂಸ್ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು.
ಫ್ರೆಂಡ್ಸ್, ಎರಡು ಥರ ಸಕ್ಕರೆ ಪಾಕ ರೆಡಿ ಮಾಡ್ತಾರೆ. ಒಂದು ಜ್ಯೂಸಿ ಥರ ಇರುತ್ತೆ ಪಾಕ, ಇನ್ನೂ ಒಂದು ಸ್ವಲ್ಪ ಸಕ್ಕರೆ ಸಕ್ಕರೆ ಅಂದರೆ Badusha ಮೇಲೆ ಸ್ವಲ್ಪ ಕ್ರಿಸ್ಟಲ್ ಥರ ಸಕ್ಕರೆ ಸಕ್ಕರೆ ತಿನ್ನುವಾಗ ಸ್ವಲ್ಪ ಸಕ್ಕರೆ ಸಿಗುತ್ತೆ, ವೈಟ್ ವೈಟಾಗಿ ಕಾಣುತ್ತೆ, ಇದಕ್ಕೆ ವೈಟ್ ವೈಟಾಗಿ ಕಾಣಿಸುತ್ತೆ. ಆ ಥರ ಪಾಕನೂ ರೆಡಿ ಮಾಡ್ತಾರೆ. ನಿಮ್ಗೆ ಯಾವ ಥರ ಇಷ್ಟ ಅಂತಂದರೆ ನೀವು ಸ್ವಲ್ಪ ಪಾಕನ ನಾವು ಒಂದೇಳೆ ಇಲ್ಲಿ ಮಾಡ್ತಾಯಿದ್ದೀವಲ್ಲ ಅದಕ್ಕಿಂತ ಸ್ವಲ್ಪ ನಾವು ಜಾಸ್ತಿ ಬೇಯಿಸ್ಕೋಬೇಕು. ಅದು ನಮಗೆ ತಿನ್ನುವಾಗ ಸಕ್ಕರೆ ಸಕ್ಕರೆ ಥರ ಕಾಣಿಸುತ್ತೆ, ಮೇಲೆ ಕ್ರಿಸ್ಟಲ್ ಥರ ಕಾಣಿಸುತ್ತೆ ಫ್ರೆಂಡ್ಸ್. ಹಾಗಾಗಿ ನಿಮಗೆ ಸಾಫ್ಟಾಗಿ ಜ್ಯೂಸಿ ಥರ ಬೇಕಂತಂದರೆ ಒಂದೇಳೆ ಪಾಕ ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಈ ಥರ ನೋಡಿ, ಈ ಥರ ಪಾಕ ಬಂದರೆ ಸಾಕಾಗುತ್ತೆ. ಸರಿಯಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಈ ಥರ ಒಂದೇಳೆ ಪಾಕ, ಇಷ್ಟು ಪಾಕ ಬಂದರೆ ನಮಗೆ ಸಾಕು. ಇವಾಗ ಇದು ರೆಡಿ ಆಗಿದೆ. ನಾನು ಸ್ಟವ್ ಆಫ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಾವು Badusha ಮಾಡ್ಕೊಳ್ಳೋಣ. ಇವಾಗ ಒಂದೊಂದಾಗಿ ಒಂದೊಂದಾಗಿ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಈ ಥರ ಇಷ್ಟು ಸಾಕು. ಯಾಕಂದರೆ ಇದು ಫ್ರೈ ಆಗಬೇಕಾದ್ರೆ ತುಂಬ ದೊಡ್ಡದಾಗ್ಬಿಡುತ್ತೆ. ಅದಕ್ಕೆ ಮಾಡೋವಾಗ ನಾವು ಸ್ವಲ್ಪ ಚಿಕ್ಕ ಸೈಜನ್ನೇ ನಾವು ಇದನ್ನು ಮಾಡ್ಕೊಳ್ಳೋಣ. ಈಗ ನೋಡಿ, ಈ ಥರ ಮಾಡಬೇಕಾದ್ರೆ ಇನ್ನೂ ಒಂದು ಏನಂದರೆ, ಈ ಥರ ಬೆರಳಿಂದ ಪ್ರೆಸ್ ಮಾಡಬೇಡಿ. ಬೆರಳಿಂದ ಪ್ರೆಸ್ ಮಾಡೋದ್ರಿಂದ ಏನಾಗುತ್ತಂದರೆ ಅದು ಚೆನ್ನಾಗಿ ಬೇಯೋದಿಲ್ಲ. ಇದಕ್ಕೆ ಕರೆಕ್ಟಾಗಿ ತೂತು ಮಾಡಬೇಕಾಗತ್ತೆ. ಈ ಥರ ಮಾಡಿ, ಈ ಥರ ನೋಡಿ, ಈ ಥರ ಒಂದು ಯಾವುದಾದ್ರೂ ಚಪಾತಿ ಲಟ್ಸ್ತೀವಲ್ಲ ಅದು ಕೂಡ ತಗೊಂಡು ನಾವು ಈ ಥರ ಡೈರೆಕ್ಟಾಗಿ ಹೋಲ್ ಮಾಡ್ಕೋಬೇಕು. ಈಗ ನೋಡಿ ಫ್ರೆಂಡ್ಸ್, ಈ ಥರ ಕಾಣಿಸ್ತಾ ಇದೆಯಲ್ಲ, ಈ ಥರ ಹೋಲ್ ಮಾಡಿಕೊಂಡ್ರೆ ಚೆನ್ನಾಗಿ ಒಳಗೆಲ್ಲ ಚೆನ್ನಾಗಿ ಬೇಯುತ್ತೆ Badusha, ಮತ್ತು ಸಕ್ಕರೆ ಪಾಕ ಕೂಡ ಚೆನ್ನಾಗಿ ಎಳ್ಕೊಳ್ಳುತ್ತೆ. ಹಾಗಾಗಿ ಈ ಥರ ಹೋಲ್ ಮಾಡಲೇಬೇಕಾಗತ್ತೆ. ಬೆರಳಿಂದ ಜಸ್ಟ್ ಪ್ರೆಸ್ ಮಾಡಬೇಡಿ. ಇದೇ ಥರನೂ ಎಲ್ಲನೂ ಒಂದೇ ಸೈಜಲ್ಲಿ ಮಾಡ್ಕೊಂಬಿಡಿ. ನೋಡಿ, ಈ ಥರ ಕಾಣಿಸ್ತಾ ಇದೆಯಲ್ಲ, ಈ ಥರ ಎಲ್ಲನೂ ನಾನು ಮಾಡ್ಕೊಂಬಿಡ್ತೀನಿ. ಆಮೇಲೆ ನೆಕ್ಸ್ಟ್ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಲ್ಲನೂ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಬರೋದ್ರಿಂದ ಚೆನ್ನಾಗಿ ಪದ್ರ ಪದರಾಗಿ ನಮಗೆ Badusha ಚೆನ್ನಾಗಿ ಬರುತ್ತೆ. ತುಂಬ ಸಾಫ್ಟಾಗಿ ಬಾಯಲ್ಲಿ ಇಟ್ಕೊಂಡ್ರೆ ಕರಗುತ್ತೆ, ಆ ಥರ ಬರುತ್ತೆ. ಇವಾಗ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಸ್ಕಿಪ್ ಮಾಡಬೇಡಿ ವಿಡಿಯೋನ. ಇಲ್ಲೇ ಇರೋದು ನಿಮಗೆ ತುಂಬಾ ಟಿಪ್ಸ್ ಇರುತ್ತೆ. ಇಲ್ಲಿ ನೀವು ಮಿಸ್ ಮಾಡಿಕೊಂಡ್ರೆ ಮತ್ತೆ Badusha ಎಲ್ಲ ಹಾಳಾಗುತ್ತೆ. ಇದನ್ನು ಕೊನೆವರೆಗೂ ನೀವು ವಿಡಿಯೋ ನೋಡಲೇಬೇಕಾಗತ್ತೆ Badusha ಸರಿಯಾಗಿ ಬರೋದಕ್ಕೆ. ಇಲ್ಲಿ ಮಾತ್ರ ಸ್ಕಿಪ್ ಮಾಡಬೇಡಿ. ಇವಾಗ ನೆಕ್ಸ್ಟ್ ನಾವು ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನಾನೀಗ ಕಡಾಯಿ ಇಟ್ಕೊಂಡಿದ್ದೀನಿ, ಎಣ್ಣೆ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಇದೇ ಮೊದಲನೇ ಟಿಪ್ಸ್ ಫ್ರೆಂಡ್ಸ್, ಸರಿಯಾದ ವಿಧಾನದಲ್ಲಿ Badusha ಫ್ರೈ ಮಾಡೋದು. ಇದನ್ನು ನೋಡ್ಕೊಳ್ಳಿ ಸರಿಯಾಗಿ. ಎಣ್ಣೆ ಯಾವಾಗಲೂ ಕಡಿಮೆ ಬಿಸಿನೇ ಇರಬೇಕು ನಮಗೆ. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ನಾನು ಒಂದು ಪೀಸ್ ಹಾಕಿದ್ದೀನಿ, ಅದು ಮೇಲೆ ಬರ್ತಾ ಇಲ್ಲ. ಅಷ್ಟೊಂದು ಕಡಿಮೆ ಬಿಸಿಯಲ್ಲಿ ಎಣ್ಣೆ ರೆಡಿಯಾಗಿದೆ. ಅಂದರೆ ಇಷ್ಟೇ ಬಿಸಿಯಲ್ಲಿ ನಾವು ಬಾದುಷನ ಫಸ್ಟ್ ಹಾಕೋಬೇಕಾಗತ್ತೆ. ಎಣ್ಣೆ ಜಾಸ್ತಿ ಯಾವುದೇ ಕಾರಣಕ್ಕೂ ಬಿಸಿ ಇರಬಾರ್ದು, ಓಕೆನಾ ಫ್ರೆಂಡ್ಸ್? ಈ ಥರ ಇಷ್ಟೇ ಬಿಸಿ ಎಣ್ಣೆ ಇರಬೇಕು. ಇವಾಗ ನಾನು ಎಲ್ಲನೂ ಹಾಕಿ ತೋರಿಸ್ತೇನೆ ನಿಮಗೆ. ಕಾಣಿಸ್ತಾ ಇದೆಯಲ್ಲ, ಚೆನ್ನಾಗಿ ಕೆಳಗಡೆ ಹೋಗ್ತಾ ಇದೆ ಎಲ್ಲ ಬಾದುಷಾನು. ಇದೇ ಥರನೇ ಎಲ್ಲನೂ ಹೋಗ್ಬೇಕಂದ್ರೆ ಕಡಿಮೆ ಬಿಸಿ ಎಣ್ಣೆಯಲ್ಲಿ ನಾವು ಇದನ್ನು ಹಾಕಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಎಷ್ಟೊಂದು ಕಡಿಮೆ ಬಿಸಿ ಎಣ್ಣೆ ಇದೆ ಅಂತ ನಿಮಗೆ ಕಾಣಿಸ್ತಾ ಇದೆ ಆಲ್ರೆಡಿ. ಈ ಥರ ಇದು ಯಾವುದೇ ಕಾರಣಕ್ಕೂ ಸ್ಪೂನ್ ಯಾವುದನ್ನು ಯೂಸ್ ಮಾಡಬೇಡಿ. ಇದನ್ನು ಸ್ವಲ್ಪನೇ ಈ ಥರ ಕಡಾಯಿ ತೊಗೊಂಡು ಸ್ವಲ್ಪ ಈ ಥರ ಅಳಗಾಡಿಸಿದ್ರೆ ಸಾಕು.
ಇದು ಚೆನ್ನಾಗಿ ಉಬ್ಕೊಂಡು ಮೇಲೆ ಬರೋವರೆಗೂ ನಾವು ಇಷ್ಟೇ ಕಡಿಮೆ ಬಿಸಿ ಎಣ್ಣೆಯಲ್ಲೇ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರಿ ನೀವು, ಹಾಗೇನೆ ಎಲ್ಲನೂ ಉಬ್ಕೊಂಡು ಮೇಲೆ ಬರೋಕ್ಕೆ ಶುರು ಆಗುತ್ತೆ ಫ್ರೆಂಡ್ಸ್. ಈ ಥರ ಇದನ್ನು ಈ ಥರ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಬನ್ನಿ ಈ ಥರ ಕಡಾಯಿನ. ಇದು ಎಲ್ಲನೂ ನಿಧಾನವಾಗಿ ಫ್ರೈ ಆಗಿ ಉಬ್ಕೊಂಡು ಮೇಲೆ ಎಲ್ಲನೂ ಮೇಲೆ ತೇಲುತ್ತೆ Badusha ಫ್ರೆಂಡ್ಸ್. ಅಷ್ಟುವರೆಗೂ ನಾವು ಇದೇ ಕಡಿಮೆ ಬಿಸಿಯಲ್ಲೇ ನಾವು ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಎಲ್ಲನೂ ಕೆಳಗಡೆ ಇದ್ವಲ್ಲ, ಈಗ ಸ್ವಲ್ಪ ಸ್ವಲ್ಪನೇ ಮೇಲ್ಗಡೆ ಬರ್ತಾ ಇದೆ ನೋಡಿ. ಸ್ವಲ್ಪ ಉಬ್ಕೊಂಡು ಕೂಡ ಬರ್ತಾ ಇದೆ. ಚಿಕ್ಕ ಸೈಜ್ ಇತ್ತು ಆವಾಗ Badusha, ಈಗ ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಆಗ್ತಾ ಇದೆ, ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇವಾಗ ಎಲ್ಲನೂ ಚೆನ್ನಾಗಿ ಉಬ್ಕೊಂಡು ಮೇಲೆ ಬಂದಿದೆ. ಇಲ್ಲಿದೆ ಮೇನ್ ಅಂದರೆ ಇವಾಗ ನಾವು ಒಂದು ನಿಮಿಷಕ್ಕೋಸ್ಕರ ಇದನ್ನು ಸ್ಟವ್ನ ಜಾಸ್ತಿ ಮಾಡ್ಕೋಬೇಕು. ಸ್ಟವ್ ಫ್ಲೇಮ್ನ ನಾವು ಜಾಸ್ತಿ ಮಾಡ್ಕೋಬೇಕು. ಯಾಕೆ ಅಂತಂದರೆ ಈಗ ಕಡಿಮೆ ಬಿಟ್ಟರೆ ಏನಾಗುತ್ತೆ ಅಂದರೆ ಇನ್ನೂ ಉಬ್ಕೊಂಡು ಬರುತ್ತೆ, ಶೇಪೆಲ್ಲ ಹಾಳಾಗುತ್ತೆ. ಇವಾಗ ನಾವು ಜಸ್ಟ್ ಅದನ್ನು ಸ್ವಲ್ಪ ಗಟ್ಟಿ ಮಾಡೋದಕ್ಕೆ ಮಾತ್ರ ಒಂದು ನಿಮಿಷ, ಒಂದೇ ಒಂದು ನಿಮಿಷ ನಾವು ಫುಲ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೋಬೇಕಾಗತ್ತೆ. ಒಂದು ಸಲ ಅದು ಗಟ್ಟಿ ಆಗಿಬಿಟ್ರೆ ನಾವು ಮತ್ತೆ ಕಡಿಮೆ ಉರಿಯಲ್ಲೇ ನಾವು 15 ನಿಮಿಷ ಕಾಲ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ ಫ್ರೆಂಡ್ಸ್. ಮರಿಬೇಡಿ, ನೀವು ಬೇಗ ಕೆಂಪಗಾಗಲಿ ಅಂತ ಹೇಳ್ಬಿಟ್ಟು ಫುಲ್ ಇಟ್ಟು ನೀವು ಮಾಡಿದ್ರೆ ಪ್ರಯೋಜನ ಇಲ್ಲ. ಒಳಗೆಲ್ಲ ಹಸಿ ಆಗಿರುತ್ತೆ, ಮೇಲೆ ಮಾತ್ರ ಫ್ರೈ ಆಗಿರುತ್ತೆ. ಈ ಥರ 15 ನಿಮಿಷ ಫ್ರೈ ಮಾಡೋದ್ರಿಂದ ಒಳಗಡೆಯಿಂದ ಚೆನ್ನಾಗಿ ಬೆಂದು ಮೇಲೆಲ್ಲ ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ, ಸಾಫ್ಟ್ ಆಗುತ್ತೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ 1 ನಿಮಿಷ ಆಯಿತು. ನಾನು ಇವಾಗ ಎಲ್ಲನೂ ಒಂದೊಂದಾಗಿ ಉಲ್ಟಾ ಮಾಡ್ತಾ ಹೋಗ್ತೀನಿ. ಈಗ ನಾನು ಸ್ಟವ್ ಕಡಿಮೆ ಮಾಡ್ಕೊತೀನಿ. ಈ ಥರ ಸ್ಪೂನ್ ಸಹಾಯದಿಂದ ನೀವು ಒಂದೊಂದಾಗಿ ಉಲ್ಟಾ ಮಾಡ್ತಾ ಹೋಗಬೇಕು. ದೊಡ್ಡ ದೊಡ್ಡ ಸ್ಪೂನೆಲ್ಲ ತಗೊಳಕ್ಕೆ ಹೋಗ್ಬೇಡ್ರಿ, ಕಟ್ಟಾಗ್ಬಿಡುತ್ತೆ. ಹಾಗಾಗಿ ಈಗ ಈ ಥರ ಚಿಕ್ಕ ಸ್ಪೂನಿಂದ ನೀವು ಒಂದೊಂದಾಗಿ ಉಲ್ಟಾ ಮಾಡ್ತಾ ಹೋಗಿ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಎಲ್ಲನೂ ನಾನು ಉಲ್ಟಾ ಮಾಡ್ಕೊಂಡಾಗಿದೆ. ಈ ಥರ ಈ ಕಲರಿಗೆ ಬಂದಿದೆ. ಇನ್ಮೇಲಿಂದ ನಾವು ಕರೆಕ್ಟಾಗಿ 15 ನಿಮಿಷ ಕಾಲ ಈಗ ಕಡಿಮೆ ಉರಿಲೇ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಬೇಯುತ್ತೆ. ನೋಡ್ತಾ ಇರ್ಬೋದು ನಿಮಗೆ ಎಲ್ಲ ಚೆನ್ನಾಗಿ ಪದ್ರ ಪದ್ರ ಕಾಣಿಸ್ತಾ ಇದೆ. ಅಂದರೆ ನಮಗೆ ಸರಿಯಾದ ವಿಧಾನದಲ್ಲಿ Badusha ತಯಾರಾಗ್ತಾ ಇದೆ ಅಂತ ಅರ್ಥ. ಫ್ರೆಂಡ್ಸ್, ನೀವು ಅಂಗಡಿಗೆ ಹೋಗೋದೇ ಬೇಕಾಗಿಲ್ಲ, ಮನೆಯಲ್ಲೇ ನೀವು ಹಬ್ಬ ಹರಿದಿನಗಳಲ್ಲಿ ಮನೆಯಲ್ಲೇ ನೀವು ಮಾಡಿಕೊಂಡು ತಿಂದು ಎಂಜಾಯ್ ಮಾಡ್ಬೋದು ಫ್ರೆಂಡ್ಸ್. ಅಷ್ಟೊಂದು ಈಸಿಯಾಗಿ ನಿಮಗೆ ಅನಿಸುತ್ತೆ, ಕಷ್ಟ ಆಗುತ್ತೆ, ನಾವು ಎಷ್ಟೋ ಸಲ ಟ್ರೈ ಮಾಡಿದ್ದೀವಿ ಬರ್ತಾ ಇಲ್ಲ ಅಂತ ನೀವು ಬೇಜಾರು ಮಾಡ್ಕೋಬೇಡಿ. ಇದನ್ನು ನೋಡಿದ್ರಲ್ಲ, ಒಂದೇ ಒಂದು ಸಲ ನೀವು ಟ್ರೈ ಮಾಡಿದ್ರೆ ಸಾಕು ಫ್ರೆಂಡ್ಸ್, ನೀವು ಮಾರನೇ ದಿನವೇ ನೀವು ಮಾಡ್ಬೋದು. ಇದರಲ್ಲಿ ಯಾವುದೇ ಥರ ಮಿಸ್ಟೇಕ್ ಆಗೋದಿಲ್ಲ. ಆದರೆ ನೀವು ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಮಾತ್ರ ನೀವು ಸರಿಯಾಗಿ ಮಾಡೋಕ್ಕೆ ಸಾಧ್ಯ. ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಫ್ರೈ ಆಗಿದೆ. ಇವಾಗ 15 ನಿಮಿಷ ಕಳೀತು. ನೋಡ್ತಾ ಇದ್ರೆ ಎಲ್ಲನೂ ಒಂದೇ ಥರ ಫ್ರೈ ಆಗಿದೆ ನೋಡಿ, ಕಾಣಿಸ್ತಾ ಇದೆಯಲ್ಲ. ಇವಾಗ ನಾನು ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಸರಿಯಾದ ವಿಧಾನದಲ್ಲಿ ನಮ್ಮದು Badusha ಫ್ರೈ ಆಗಿದೆ. 15 ನಿಮಿಷ ಆಯಿತು. ಇವಾಗ ಒಳಗಡೆ ಎಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ. ನಿಮಗೆ ತೋರಿಸ್ತೀನಿ ಇವಾಗ.
ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತೇಳಿ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಎಷ್ಟೊಂದು ಪದ್ರ ಪದರಾಗಿ ಬಂದಿದೆ. ಇದು ತಿನ್ನುವಾಗ ಮಾತ್ರ ತುಂಬಾ ಸಾಫ್ಟಾಗಿ ಕ್ರಿಸ್ಪಿಯಾಗಿರುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಎಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಕಾಣಿಸ್ತಾ ಇದೆಯಲ್ಲ, ಈ ಥರ ಎಲ್ಲನೂ ಪದ್ರ ಪದರಾಗಿ ಬಂದಿದೆ. ಇವಾಗ ನಾನು ಇದನ್ನು ತೆಗಿತೀನಿ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ನಿಧಾನವಾಗಿ ಒಂದೊಂದಾಗಿ ನಾನು ತೆಗಿತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಪಾಕ ಕೂಡ ಬಿಸಿಯಾಗಿದೆ. ಯಾವಾಗಲೂ ನಾವು Badusha ಹಾಕೋಬೇಕಾದ್ರೆ ಪಾಕ ಬಿಸಿಯಾಗಿರಬೇಕು. ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಬೇಕಾದರೆ ವೆನಿಲಾ ಎಸೆನ್ಸ್ ಎಲ್ಲ ಕೂಡ ನೀವು ನಿಮಗೆ ಯಾವ ಫ್ಲೇವರ್ ಇಷ್ಟ ಅದನ್ನು ನೀವು ಹಾಕ್ಕೋಬೋದು. ಆಲ್ರೆಡಿ ನಾನು ರೋಸ್ ವಾಟರ್ ಹಾಕಿದ್ದೀನಿ, ಅದು ಒಂಥರ ಫ್ಲೇವರ್ ಕೊಡುತ್ತೆ, ಒಳ್ಳೆ ಟೇಸ್ಟ್ ಕೂಡ ಇರುತ್ತೆ. ಜೊತೆಗೆ ಏಲಕ್ಕಿ ಹಾಕಿದರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದು ಎಲ್ಲ ಆಗಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನಾನು ಒಂದೊಂದಾಗಿ ಇದನ್ನು ಹಾಕ್ಕೊಳ್ತಾ ಹೋಗ್ತೀನಿ. ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀವು ಇಲ್ಲಿ ನೋಡಿ ಎಲ್ಲನೂ ಪಾಣ್ಕನು ಮೇಲ್ಗಡೆಯಿಂದ ಹಾಕ್ಕೊತ ಬನ್ನಿ. ಇಲ್ಲಿ ಏನಂತಂದರೆ ಫ್ರೆಂಡ್ಸ್, ನಿಮಗೆ Sweet ಜಾಸ್ತಿ ಇಷ್ಟ ಇತ್ತಂದರೆ ನೀವು 15 ನಿಮಿಷದ ಕಾಲ ನೀವು ಪಾಕದಲ್ಲಿ ಬಿಡ್ಬೋದು. ನಿಮಗೆ Sweet ತುಂಬಾ ಕಡಿಮೆ ಇಷ್ಟ ಅಂತಂದರೆ ನೀವು ಒಂದೆರಡು ನಿಮಿಷ ಈ ಥರ ಪಾಕದಲ್ಲಿ ಹಾಕ್ಬಿಟ್ಟು ತೆಗೆದುಬಿಡಿ ಫ್ರೆಂಡ್ಸ್. Sweet ಕಡಿಮೆನೇ ಇರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಸಿರಪ್ ಮೇಲ್ಗಡೆಯಿಂದ ಹಾಕ್ಕೊತ ಬನ್ನಿ, ಎಲ್ಲ ಕಡೆನೂ ಎಳ್ಕೊಂಬಿಡುತ್ತೆ Badusha ಚೆನ್ನಾಗಿ. ಯಾಕಂದರೆ ಬಿಸಿ ಇರೋದ್ರಿಂದ ಎಲ್ಲನೂ ಎಳೆದ್ಬಿಡುತ್ತೆ ಅದು. ಇದು ನೋಡಿ ಫ್ರೆಂಡ್ಸ್, ಎಲ್ಲ ಕಡೆ ಕೋಟ್ ಆಗಿದೆ. ಎಲ್ಲನೂ ಇದನ್ನು ಒಂದು ಕಡೆ ತೆಗೆದುಬಿಡ್ತೀನಿ. ಇನ್ನೊಂದು ಸ್ವಲ್ಪ ಇದೆಲ್ಲ ಅದನ್ನು ಕೂಡ ಹಾಕ್ಕೊತೀನಿ ನಾನು ಇವಾಗ. ನೋಡಿ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ಉಳಿದಿದ್ದನ್ನು ಕೂಡ ನಾನು ಹಾಕ್ಕೊಂಡಿದ್ದೀನಿ. ಈ ಥರ ಎಲ್ಲ ಕಡೆ ಡಿಪ್ ಮಾಡ್ಕೊಂಬಿಡಿ ಚೆನ್ನಾಗಿ. ಈ ಥರ ಸಿರಪ್ಪನ್ನ ಚೆನ್ನಾಗಿ ತೆಗೆದ್ಬಿಟ್ಟು ಮೇಲ್ಗಡೆ ಹಾಕಿ ಬೇಗ ಎಲ್ಲ ಹರಡುತ್ತೆ ಚೆನ್ನಾಗಿ, ಎಲ್ಲ ಕಡೆ ಎಳ್ಕೊಂಬಿಡುತ್ತೆ. ಬೇಕಂದರೆ ನೀವು ಜಾಸ್ತಿ ಸಿರಪ್ ಮಾಡ್ಕೊಂಡ್ಬಿಟ್ಟು ಕೂಡ ನೀವು ಹಾಕ್ಕೋಬೋದು, ಸ್ವಲ್ಪ ಪಾಕನ ಜಾಸ್ತಿ ಮಾಡಿಕೊಂಡು. ನೋಡಿ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ನಾನು ಹಾಕಾಗಿದೆ. ಇವಾಗ ರೆಡಿ ಆಗಿದೆ. ನಾವು ಇವಾಗ ಪ್ಲೇಟಿಂಗ್ ಮಾಡ್ಕೊಳ್ಳೋಣ. ತಣ್ಣಗಾದ್ಮೇಲೆ ತೋರಿಸ್ತೀನಿ ಎಷ್ಟೊಂದು ಸಾಫ್ಟಾಗಿ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬ ಜ್ಯೂಸಿಯಾಗಿ ಆಗಿದೆ. ನಮ್ಮ Bakery ಥರ ನಾವು ಬೇಕ್ರಿಲಿ ಕೊಂಡ್ಕೊಂಬರೋ ಥರನೇ ನಾವು ಇವತ್ತು ನಾನು Badusha ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಇವಾಗ ನಾನು ಸ್ವಲ್ಪ ತಣ್ಣಗಾಗಲಿ ನಾನು ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾದ ರುಚಿಕರವಾದ ಜ್ಯೂಸಿಯಾದ ನಮ್ಮ Badusha ರೆಡಿ ಆಗಿದೆ ಫ್ರೆಂಡ್ಸ್. ನೀವು ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೊಂದು ಈಸಿ ಮಾಡೋದು ಅಂತ. ಇನ್ನೇನು ಫ್ರೆಂಡ್ಸ್, ನೀವು ನಾಳೆನೇ ಟ್ರೈ ಮಾಡಿದ್ರೆ ಪಕ್ಕ ನಿಮ್ಗೆ ಹೇಳ್ತೇನೆ, ನಿಮಗೆ 100% ಪರ್ಫೆಕ್ಟ್ ಬರುತ್ತೆ. ಇವಾಗ ನಾನು ನಿಮಗೆ ಮುರಿದು ತೋರಿಸ್ತೀನಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ವಾವ್, ನೋಡಿ ಫ್ರೆಂಡ್ಸ್, ಒಳಗಡೆ ಎಲ್ಲ ಚೆನ್ನಾಗಿ ಪಾಕ ಎಳ್ಕೊಂಡಿದೆ, ತುಂಬಾ ಸಾಫ್ಟ್ ಆಗುತ್ತೆ. ನೀವು ಬಾಯಲ್ಲಿಟ್ಟು ತಿಂದರೆ ಎಷ್ಟೊಂದು ಕರಗುತ್ತೆ ಅಂತಂದರೆ ಒಂದೇ ಸತಿಯಲ್ಲಿ ನೀವು ತಿಂದರೆ ನೀವು ಫ್ಯಾನಾಗಿ ಹೋಗ್ಬಿಡ್ತೀರ, ಅಷ್ಟೊಂದು ಚೆನ್ನಾಗಿ ಬಂದಿದೆ. ನೋಡ್ತಾ ಇದೆಯಲ್ಲ ಫ್ರೆಂಡ್ಸ್, ಕಾಣಿಸ್ತಾ ಇದೆಯಲ್ಲ, ಎಷ್ಟೊಂದು ಚೆನ್ನಾಗಿ ಬಂದಿದೆ ಒಳಗಡೆ ಎಲ್ಲ ನೋಡಿ.
ಎಲ್ಲನೂ ಹೀರ್ಕೊಂಡೋಗಿದೆ, ಎಲ್ಲನೂ ಪದ್ರ ಪದರಾಗಿ ಬಂದಿದೆ. ಅಂದರೆ ನಿಮ್ಗೆ ಎಷ್ಟೊಂದು ಸರಿಯಾಗಿ ಬಂದಿದೆ ಫ್ರೆಂಡ್ಸ್. ನೀವು ಮರಿಬೇಡಿ, ಮನೇಲಿ ಒಂದು ಸಲ ಟ್ರೈ ಮಾಡಿ. ಹಾಗೇನೆ ಫ್ರೆಂಡ್ಸ್ ಮರಿಬೇಡಿ, ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ ಅಂತ ಮತ್ತೆ ಒಂದು ಒಳ್ಳೆ ವಿಡಿಯೋಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Thank you for watching my show.